ಗುರುಬಲ ಇಲ್ಲದಿದ್ದವರಿಗೆ ಏನು ಮಾಡಬೇಕು? ಪರಿಹಾರ ಏನಾಗಿದ್ರೆ ಪ್ರತಿನಿತ್ಯವೂ 108 ಅಥವಾ 28 ಅಥವಾ 10 ಜಪಾನುಷ್ಠಾನವನ್ನು ಮಾಡಿಕೊಳ್ಳುವುದರಿಂದ ಜನಾರ್ದನನು ಮೆಚ್ಚಿದ ಅಂತಾದಾಗೆ ಜನರು ಮೆಚ್ಚುತ್ತಾರೆ. ಅದಕ್ಕಿಂತಲೂ ವಿಶೇಷವಾದಂತಹ ವ್ಯಾಪಕವಾದಂತಹ ಕೆಲಸ ಕಾರ್ಯಗಳೆಲ್ಲ ಆಗಿ ಹೋಗ್ತದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯರೇ, ಗುರುಬಲ ಇಲ್ಲದಿದ್ದವರಿಗೆ ಏನು ಮಾಡಬೇಕು? ಪರಿಹಾರ ಏನಾಗಿದ್ರೆ ಪರಿಹಾರ ಮಾಡಿ ಅದರಲ್ಲಿ ಒಳ್ಳೆಯದನ್ನ ಕಂಡುಕೊಂಡಾಗ ನಮಗೂ ಸಂತೋಷ ಇರ್ತದೆ, ಸಂತಸ ಇರ್ತದೆ, ಸಂಭ್ರಮ ಇರ್ತದೆ. ಪರಿಹಾರ ಮಾಡೋದು ಹೇಗಾಗಿದ್ರೆ, ಈ ಮನುಷ್ಯನಿಗೆ ಎಷ್ಟೋ ಸಾರಿ ಗುರುಬಲ ಇರಲ್ಲ, ಕೆಲಸ ಕಾರ್ಯಗಳಾಗಲೇಬೇಕು, ಬರುವ ವರ್ಷ ಅಂದ್ರೆ ಏನಾಗುತ್ತೋ ಏನೋ. ಆದ್ದರಿಂದ ಗುರುಬಲವನ್ನ ಅವಲಂಬಿಸಿರ್ತೇವೆ. ಆ ಗುರುಬಲವನ್ನು ಅವಲಂಬಿಸಬೇಕು ಅಂತ ಆದಾಗ ನಾವು ಪರಿಹಾರವನ್ನೇನಾದರೂ ಮಾಡಿಕೊಳ್ಳಬೇಕೇ? ಮಾಡಲೇಬೇಕು. ಪರಿಹಾರ ಇಲ್ಲದೆ ಹೋದ್ರೆ ಹೇಗೆ? ಪ್ರಾಯಶ್ಚಿತ್ತಾದಿ ಕರ್ಮಗಳು ಆಗಲೇಬೇಕಲ್ಲ. ಗುರುವಿನ ಬಲವನ್ನು ನಾವು ಸಂಪೂರ್ಣವಾಗಿ ಪಡೆದುಕೊಳ್ಳಬೇಕು ಅಂತ ಆದ್ರೆ, ಓಂ ಬೃಹಸ್ಪತೆ ಅತಿಯ ದರ್ಯೋರ್ಹ ದ್ವಿಮದ್ವಿವಾತೆ ಕೃತ ವಜ್ಜನೇಶು ಯದ್ದೇದ ಯಚ್ಚವ ಸತ್ತ ಪ್ರಜಾ ತದಸ್ಮಾ ಸುದ್ರವೀಣಂದೇಹಿ ಚಿತ್ರಂ, ಈ ಮಂತ್ರವನ್ನು ನಾವು ಜಪಿಸಬೇಕು. ಅಥವಾ ಓಂ ಗುಂಗುರವೇ ನಮಃ ಈ ಮಂತ್ರವನ್ನು ಜಪಿಸುವುದರಿಂದ ಗುರುವಿನ ಸಂಪೂರ್ಣವಾದಂತಹ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಪ್ರತಿನಿತ್ಯವೂ 108 ಅಥವಾ 28 ಅಥವಾ 10 ಜಪಾನುಷ್ಠಾನವನ್ನು ಮಾಡಿಕೊಳ್ಳುವುದರಿಂದ ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಅಥವಾ ಗುರು ಶಾಂತಿಯನ್ನು ಮಾಡಿಕೊಂಡ್ರು ಅನುಕೂಲ. ಗುರು ಶಾಂತಿ ಮಾಡುವಾಗ ವಿಶೇಷವಾಗಿ ಸಮಿಚ್ಚರು ಆಜ್ಯ, ಅಶ್ವತ್ಥ ವೃಕ್ಷ ತಾವೆಲ್ಲ ಕೇಳಿದ್ದೀರಿ. ಆ ಅಶ್ವತ್ಥ ವೃಕ್ಷದ ತುದಿಯ ಭಾಗದ ಸಮಿತ್ತುಗಳು, ಅವುಗಳನ್ನು ನಾವು ಹೋಮಕ್ಕೆ ಹಾಕಬೇಕಾಗಿರ್ತಕ್ಕಂಥದ್ದು. ಸಮಿತ್ ಚರು ಅನ್ನವನ್ನು ಹಾಕಬೇಕು, ಆಜ್ಯ ತುಪ್ಪವನ್ನು ಹಾಕಬೇಕು. ಇದನ್ನ ಆಹುತಿಯಾಗಿ ಹಾಕಿದಾಗ ಆ ಬೃಹಸ್ಪತಿಯ ಆಚಾರ್ಯರು ನಮಗೆ ಅನುಗ್ರಹವನ್ನು ಮಾಡ್ತಾರೆ. ದೇವಗುರುವಾಗಿರ್ತಕ್ಕಂತಹ ಬೃಹಸ್ಪತ್ಯಾಚಾರ್ಯರನ್ನ ಒಲಿಸಿಕೊಳ್ಳುವುದು ತುಂಬಾ ಕಷ್ಟ. ಆದರೂ ಸಹಿತವಾಗಿ ಭಕ್ತರ ಅಭೀಷ್ಟವನ್ನು ನೆರವೇರಿಸುವುದು ಮನುಜನಾದವನ ಕರ್ತವ್ಯ. ಜನತಾ ಸೇವೆಯೇ ಜನಾರ್ದನನ ಸೇವೆ. ಆದ್ದರಿಂದ ಜನ ಮೆಚ್ಚುವುದಲ್ಲ, ಜನಾರ್ದನ ಮೆಚ್ಚುವ ಹಾಗೆ ನಾವು ನಡೆದುಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಜನಾರ್ದನನು ಮೆಚ್ಚಿದ ಅಂತಾದಾಗೆ ಜನರು ಮೆಚ್ಚುತ್ತಾರೆ. ಅದಕ್ಕಿಂತಲೂ ವಿಶೇಷವಾದಂತಹ ವ್ಯಾಪಕವಾದಂತಹ ಕೆಲಸ ಕಾರ್ಯಗಳೆಲ್ಲ ಆಗಿ ಹೋಗ್ತದೆ. ಆದ್ದರಿಂದ ಗುರುವನ್ನ ಶಾಂತಿ ಮೂಲಕವಾಗಿ ನೀವು ಪಡೆಯಬಹುದು. ಗುರುವಿನ ಜಪದ ಮೂಲಕವಾಗಿ ಪಡೆಯಲಿಕ್ಕೆ ಅವಕಾಶ ಇದೆ. ಗುರು ಸ್ತೋತ್ರಾದಿಗಳನ್ನ ಪಠನ ಮಾಡುವುದರಿಂದಲೂ ಪಡೆಯಲಿಕ್ಕೆ ಅವಕಾಶ ಇದೆ. ಒಟ್ಟಾರೆ ಗುರು ಮಂತ್ರ ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹ ಮಂತ್ರ. ಆ ಮಂತ್ರವನ್ನು ಜಪಿಸುವುದರಿಂದ, ಪಾರಾಯಣ ಮಾಡುವುದರಿಂದ, ಹೋಮ ಮಾಡುವುದರಿಂದ ನಮಗೆ ಬಂದಿರತಕ್ಕಂತಹ ಅಥವಾ ಬರತಕ್ಕಂತಹ ಕಷ್ಟಗಳೆಲ್ಲ ಪರಿಹಾರವಾಗ್ತದೆ. ಸರ್ವೇಶ್ವರಾಣಾಂ ಧಿಷಣೋಸ್ತಿ ನಿತ್ಯಂ, ಸರ್ವೇಶ್ವರ ಕಾರಕ ಅಂತಹ ಗುರು ಒಬ್ಬವನಿದ್ದಾನೆ ಅಂದ್ರೆ ನಮ್ಮ ದೇಹದ ಸಂರಕ್ಷಣೆ, ನಮ್ಮ ಮನೆಯವರ ಸಂರಕ್ಷಣೆ, ನಮ್ಮ ಮಕ್ಕಳ ಸಂರಕ್ಷಣೆ ಎಲ್ಲವೂ ಆಗ್ತದೆ. ಆದ್ದರಿಂದಲೇ ಗುರುಬಲ ಮತ್ತು ದೈವ ಬಲವನ್ನು ನಾವು ಸಂಪಾದಿಸಿಕೊಳ್ಳಬೇಕು. ಬೇರೆಯವರ ತಲೆ ಒಡೆದಲ್ಲ, ಬೇರೆಯವರಿಗೆ ಮೋಸ ಮಾಡಿ ಅಲ್ಲ, ಬೇರೆಯವರನ್ನ ಹೊಗಳಿ ಅಲ್ಲ, ಬೇರೆಯವರು ಮಾಡಿದಾಗೆ ಅಣಕ ಮಾಡುವುದಲ್ಲ, ಅವೆಲ್ಲವನ್ನು ಬಿಟ್ಟು ಶ್ರದ್ಧಾಭಕ್ತಿಯಿಂದ ನಾವು ಅನುಷ್ಠಾನವನ್ನು ಮಾಡುವುದರ ಮೂಲಕವಾಗಿ ಗುರುವನ್ನ ಒಲಿಸಿಕೊಂಡ್ವಿ ಅಂತಾದ್ರೆ ನಮ್ಮ ಜೀವನದಲ್ಲಿ ನಿತ್ಯವೂ ಗುರುಬಲ ಇದ್ದ ಹಾಗೆ ಮಾಡ್ಕೊಳ್ಳಿ, ಶುಭವಾಗುತ್ತೆ.